ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು, ನಾನು ಚೆನ್ನಾಗಿದ್ದೀನಿ. ಇವತ್ತು ಹಾಗಲಕಾಯಿದೊಂದು ಎರಡು ಥರ ರೆಸಿಪಿ ಮಾಡಿ ಹಾಕೋಣ ಅಂತ ಯೋಚನೆ ಮಾಡಿದ್ದೀನಿ. ತುಂಬ ಸುಲಭವಾಗಿದೆ, ಸಿಂಪಲ್, ಕಹಿ ಇಲ್ಲದ ರೀತಿಯಲ್ಲಿ ತೋರಿಸ್ತಿದ್ದೀನಿ. ಮೊದಲಿಗೆ ಬಾಣಲೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಗಲಕಾಯಿನ ಸ್ವಲ್ಪ ಕ್ರಿಸ್ಪಿ ಬರೋ ರೀತಿಯಲ್ಲಿ ಹುರ್ಕೊಳ್ಬೇಕು. ಹಾಗಲಕಾಯಿ ಫ್ರೈ ಆಗ್ತಾ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಎಣ್ಣೆ ಕುಡಿಯುತ್ತೆ ಅನ್ನೋ ಚಿಂತೆ ಬೇಡ. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಪೂರ್ತಿ ಹಾಗಲಕಾಯಿನೆಲ್ಲ ಈ ಥರ ಫ್ರೈ ಮಾಡಿ ಇಟ್ಕೊಳ್ಬೇಕು, ಕಹಿ ಅಂಶ ಏನೂ ಇರಲ್ಲ. ಇವಾಗ ಅದೇ ಬಾಣಲೆಗೆ ಎರಡೇ ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಅರಿಶಿಣ ಪುಡಿ, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಧನಿಯಾ ಪುಡಿ ಒಂದೂವರೆ ಟೀ ಸ್ಪೂನ್ ಎಲ್ಲನೂ ಅದೇ ಬಾಣಲೆಗೆ ಹಾಕಿಬಿಡೋದು. ನಂತರ ಒಂಚೂರು ಉಪ್ಪು ಬೇಕಾದಷ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಹುಣಸೆ ಹಣ್ಣು ರಸ ಹಾಕ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಫ್ರೈ ಮಾಡಿಟ್ಟಿದ್ದೀವಲ್ವ ಹಾಗಲಕಾಯಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಎರಡು ಹಸಿಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹುಣಸೆ ಹಣ್ಣಿನ ಹುಳಿ ಹಸಿಮೆಣಸಿನಕಾಯಿ ಖಾರಕ್ಕೆ ಸೇರಿಕೊಂಡು ಖಾರ ಎಲ್ಲ ಹೋಗಿರುತ್ತೆ. ಹಾಗಾಗಿ ಖಾರ ಅಂತ ಅನ್ಕೊ ಅಂದ್ಕೊಳ್ಳೋದು ಬೇಡ. ಈ ರೀತಿಯೇ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಇದಕ್ಕೆ ಬೆಲ್ಲ ಏನೂ ಬೇಕಿರಲ್ಲ, ಕಹಿ ಅಂಶ ಖಂಡಿತ ಇರಲ್ಲ. ಇವಾಗ ಸ್ವಲ್ಪ ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಎರಡು ದಿವಸ ಆರಾಮಾಗಿಟ್ಟು ತಿನ್ಬೋದು, ಊಟಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ಇದನ್ನು.
ಈಗ ಮತ್ತೊಂದು ರೀತಿಯಲ್ಲಿ ಹಾಗಲಕಾಯಿದು ರೆಸಿಪಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಸುಲಭ. ಹಾಗಲಕಾಯಿ ತೊಗೊಂಡಿದ್ದೀನಿ, ಇದನ್ನೆಲ್ಲ ಚೆನ್ನಾಗಿ ತೊಳೆದು ಕ್ರಾಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ರಾಸಾಗಿನೂ ಕಟ್ ಮಾಡ್ಕೊಳ್ಬೋದು, ರೌಂಡಾಗಿನೂ ಕಟ್ ಮಾಡಿ ಇಟ್ಕೊಳ್ಬೋದು. ನಾನು ಸುಮ್ಮನೆ ಒಂದು ಸ್ಟೈಲಿಗಾಗಿ ಕ್ರಾಸ್ ಕಟ್ ಮಾಡಿದ್ದೀನಿ. ಬೀಜ ಏನು ತೆಗೆಯೋ ಅವಶ್ಯಕತೆ ಇಲ್ಲ. ಇವಾಗ ಇದನ್ನೆಲ್ಲ ಉಪ್ಪು ನೀರು, ಅರಿಶಿಣ ನೀರಿಗೆಲ್ಲ ಹಾಕಿಡಬೇಕು, ಹುಣಸೆಹಣ್ಣು ನೀರಿಗೆ ಅಂತ ಏನೂ ಇಲ್ಲ. ಈ ಕ್ರಮದಲ್ಲಿ ಮಾಡಿಕೊಂಡ್ರೆ ಕಹಿ ಖಂಡಿತ ಇರಲ್ಲ, ಮಾಡೋ ಕ್ರಮದಲ್ಲಿ ಇರುತ್ತೆ. ಇವಾಗೆಲ್ಲ ಬೌಲಿಗೆ ಹಾಕಿಟ್ಕೊಂಡಿದ್ದಾಗಿದೆ. ಹಾಗಲಕಾಯಿ ಕಹಿ ಅಂತ ಬೆಲ್ಲ ಉಪಯೋಗಿಸ್ತಾರೆ, ಶುಗರ್ ಇರೋರಿಗೆಲ್ಲ ಆಗಲ್ಲ. ಬೆಲ್ಲ ಅಂದರೆ ಸ್ವೀಟ್ ಇರುತ್ತಲ್ವ, ಹಾಗಾಗಿ ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಯಾವ ತೊಂದರೆನೂ ಇಲ್ಲ. ಕಹಿ ಅಂತೂ ಖಂಡಿತ ಇರಲ್ಲ. ಫಸ್ಟು ಹುಣಸೆ ಹಣ್ಣನ್ನು ಸ್ವಲ್ಪ ತೊಳಿಬೇಕು, ತೊಳೆದಾದ್ಮೇಲೆ ನೀರು ಹಾಕಿ ನೆನೆಸಿಡಬೇಕು. ಇವಾಗ ಮಸಾಲೆಗೆಲ್ಲ ಏನೇನು ಬೇಕು ಅಂತ ಕಾರ್ನ್ ಫ್ಲೋರ್ ತೊಗೊಳ್ತಾ ಇದ್ದೀನಿ. ಎರಡೂವರೆಯಿಂದ ಮೂರು ಚಮಚ ಹಾಕ್ಕೊಳ್ಬೋದು. ಅದು ಹಾಗಲಕಾಯಿ ಎಷ್ಟಿದೆಯೋ ಆ ರೀತಿಗೆ ನೋಡಿ ಹಿಟ್ಟು ಹಾಕ್ಕೊಳ್ಬೇಕು. ನಾವೊಂದೆರಡು ಸ್ವಲ್ಪ ಚಮಚ ದೊಡ್ಡದಿದೆ, ಹಾಗಾಗಿ ಎರಡೂವರೆ ಅಂದರೆ ಮೂರು ಚಮಚದಷ್ಟು ಆಗುತ್ತೆ ಅದು. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು, ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಮಕ್ಕಳು ಕೂಡ ತಿನ್ಬೋದು, ಯಾಕೆಂದರೆ ಕೆಲವು ದೊಡ್ಡವರು ಹಾಗಲಕಾಯಿ ಅಂದರೆ ಸ್ವಲ್ಪ ತಿನ್ನೋದಕ್ಕೆ ಹಿಂದೆ ಏಟಾಗ್ತಾರೆ. ಇದು ಯಾರು ಬೇಕಾದರೂ ತಿನ್ಕೊಬೋದು. ಹಾಗಲಕಾಯಿ ಬೋಂಡ ಕರಿತೀವಲ್ವ, ಆವಾಗ ಒಂದು ಕಪ್ ಕಾಫಿ ಮಾಡಿಕೊಂಡು ಎರಡು ಹಾಗಲಕಾಯಿ ಬೋಂಡ ತಿಂದಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕ್ಕೊಳ್ಬೇಕು. ಆಮೇಲೆ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ಅಂತ ಸ್ವಲ್ಪ ಖಾರ ಮುಂದೆ ಇರಲಿ, ಏನೂ ತೊಂದರೆ ಇಲ್ಲ.
ವಿಡಿಯೋ ನೋಡ್ತಿರೋರು ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಇದೆ ಇದು. ಬಿಸಿ ಎಣ್ಣೆ ಹಾಕಿರ್ತೀವಲ್ವ, ಅದನ್ನು ಸ್ಪೂನಲ್ಲೇ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹುಣಸೆ ಹಣ್ಣು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಬಿಸಿ ಎಣ್ಣೆ ಹಾಕಿರ್ತೀವಿ, ಫಸ್ಟ್ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಕೈಯಲ್ಲಿ ಚೆನ್ನಾಗಿ ಅದನ್ನ ಎಣ್ಣೆನ ಮಿಕ್ಸ್ ಮಾಡಿ ನೀರು, ಹುಣಸೆ ಹಣ್ಣು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು ಹಿಟ್ಟನ್ನು. ನೀರು ಹಾಕಬಾರ್ದು ಇದಕ್ಕೆ. ಒಂದೇ ಒಂದು ಚಮಚ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಬೈಂಡಿಂಗಿಗೆ ಬೇಕಲ್ವ, ಅದಕ್ಕೋಸ್ಕರ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ ನಾನು ಯಾವ ಕ್ರಮದಲ್ಲಿ ಮಾಡಿದ್ದೀನಿ, ಎಷ್ಟು ಸುಲಭವಾಗಿದೆ ಅಂತ ಗೊತ್ತಾಗುತ್ತೆ. ಹಾಗಲಕಾಯಿ ಅಲ್ವಾ, ಒಂಚೂರು ಹುಳಿ ಖಾರ ಮುಂದಿದ್ದರೆ ಏನೂ ತೊಂದರೆ ಇಲ್ಲ, ಕಹಿಗೆ ಸರಿಯಾಗಿ ಬ್ಯಾಲೆನ್ಸ್ ಆಗುತ್ತೆ. ತುಂಬ ಸುಲಭವಾಗಿ ಮಾಡಿದ್ದೀನಿ, ಎಲ್ಲರೂ ಮಾಡ್ಕೊಳ್ಬೋದು. ಇವಾಗ ಹುಣಸೆ ಹಣ್ಣು ರಸ ಹಾಕ್ಕೊಂಡು ಆ ಹಿಟ್ಟನ್ನೆಲ್ಲ ಕಲಸ್ಕೊಳ್ಬೇಕು. ಹುಣಸೆ ಹಣ್ಣು ರಸದಲ್ಲೇ ಕಲಿಸ್ಬೇಕು, ನೀರು ಬೇಡ ಇದಕ್ಕೆ. ಇವಾಗ ನಾವು ಮಿಕ್ಸ್ ಮಾಡಿಟ್ಕೊಂಡಿರ್ತೀವಲ್ವ, ಅದೆಲ್ಲ ಹಾಗಲಕಾಯಿಗೆ ಹಚ್ಚಬೇಕು. ಆ ಹದಕ್ಕೆ ಹಿಟ್ಟು ಕಲಸ್ಕೊಳ್ಬೇಕು. ಆ ನಂತರ ಬೇಕು ಒಂದು ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಟಿರ್ಬೇಕು ಅದನ್ನ, ಆಮೇಲೆ ಎಣ್ಣೆಯಲ್ಲಿ ಕರಿಯೋದು. ಇವಾಗ ಇದನ್ನೆಲ್ಲ ಹಿಟ್ಟು ಹಚ್ಚಿ ಯಾಕೆ ಅರ್ಧ ಗಂಟೆ ಇಡಬೇಕಂದ್ರೆ ಆ ಮಸಾಲೆ ಹುಳಿ ಅಂಶ ಎಲ್ಲ ಹಾಗಲಕಾಯಿಗೆ ಹಿಡ್ಕೊಳ್ಳುತ್ತೆ, ಕಹಿ ಅಂಶ ಎಲ್ಲ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ ಹೇಳ್ತೀನಿ, ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕ್ರಿಸ್ಪಿಯಾಗೆ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿ ಸುಲಭವಾಗಿ ಮಾಡೋದು ಯಾರಿಗೆ ಬೇಡ ಹೇಳಿ, ಎಲ್ರಿಗೂ ಇವಾಗ ಸುಲಭ ರೀತಿಯಲ್ಲಿ ಆಗೋ ರೀತಿಯೇ ಇರಬೇಕು. ಇವಾಗ ಇದನ್ನೆಲ್ಲ ಡೀಪ್ ಫ್ರೈ ಮಾಡಿ ತೊಗೊಂಡ್ರೆ ಅಲ್ಲಿಗೆ ಹಾಗಲಕಾಯಿ ಚಿಪ್ಸ್ ಅಂತಲಾದರೂ ಹೇಳ್ಬೋದು, ಇಲ್ಲ ಬೋಂಡನಾದರೂ ಹೇಳ್ಬೋದು. ಖಂಡಿತ ಹೇಳ್ತೀನಿ, ಊಟಕ್ಕೆ ಅದ್ಭುತ ರುಚಿ ಇರುತ್ತೆ ಇದು. ಒಂದು ಬೇಳೆ ಸಾರು ಮಾಡಿಕೊಂಡು ಈ ಥರ ಹಾಗಲಕಾಯಿ ಪಲ್ಯ ಮಾಡಿಕೊಂಡ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಮತ್ತೊಮ್ಮೆ ಹೇಳ್ತೀನಿ, ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗಲಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ಒಂದು ಸರಿ ಎರಡು ಸರ್ತಿ ಆದರೂ ಉಪಯೋಗಿಸಲೇಬೇಕು. ಸಕ್ಕರೆ ಕಾಯಿಲೆ ಇರುವವರು ಇಲ್ಲದವರು ಎಲ್ಲರೂ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತೀನಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video.